मम्मा के समान गुणमूर्त और शक्ति स्वरूप स्थिति के लिए योग साधना। फरमान वरदार के गुण से परमात्मा स्नेह की शक्ति से संपन्न। ಗುಣ ಫರ್ಮಾನ್ ವರದಾರ್, ಬಾಬರವರು ಹೇಳುವ ಪ್ರತಿ ಒಂದು ಆಜ್ಞೆಯನ್ನ ಪರಿಪಾಲನೆ ಮಾಡುವವರು, ಬಾಬರವರ ಆದೇಶದ ಪ್ರಕಾರ ನಡೆಯುವಂತ ಗುಣ. ಇದರಿಂದ ಪರಮಾತ್ಮ ಸ್ನೇಹದ ಶಕ್ತಿ. ನೀವೇ ವಿಚಾರ ಮಾಡಿ, ಬಾಬಾ ಹೇಳಿದಂತೆ ನಡೆದರೆ ಅವನ ಸ್ನೇಹಕ್ಕೆ ನಾವು ಪಾತ್ರರಾಗ್ತೀವಿ. ಪರಮಾತ್ಮ ಸ್ನೇಹಕ್ಕೆ ಶಕ್ತಿ ಸೆ ಸಂಪನ್ನ. मम्मा सदा बाबा के एक एक फरमान को पालन करके फरमान वरदार बनकर रही. ಮಮ್ಮರವರು ಬಾಬರವರ ಒಂದೊಂದು ಆದೇಶವನ್ನು ಪಾಲನೆ ಮಾಡ್ತಾ ಆದೇಶವನ್ನ ಅನುಸರಿಸುವ ಆಜ್ಞಾಕಾರಿಯಾಗಿ ತೋರಿಸಿದರು. ಅಭಿ ಇಸಿ ಗುಣಸೆ ವೇ ಪರಮಾತ್ಮ ಸ್ನೇಹಕ್ಕೆ ಪಾತ್ರ ಬನಿ. ಈ ಗುಣದಿಂದ ಪರಮಾತ್ಮನ ಸ್ನೇಹಕ್ಕೆ ಪಾತ್ರರಾದರು ಮಮ್ಮ. ದಿಲ್ ತಖ್ತ್ ನಶೀನ್ ಬನ್ ಗಯಿ. ಬಾಬರವರ ಹೃದಯ ಸಿಂಹಾಸನದ ಅಧಿಕಾರಿಯಾದರು. ಬಾಬಾ ಕಾ ಕೆಹನ ಅವರು ಮಮ್ಮ ಕಾ ಕರ್ನ. ಬಾಬರವರು ಹೇಳೋದು ಮತ್ತು ಮಮ್ಮ ಅದರಂತೆ ನಡೆಯೋದು, ಮಾಡಿ ತೋರಿಸೋದು. जैसे मिलिट्री वालों को अपने कमांडर का हर फरमान उसी समय पालन करना होता. ಈಗ ಮಿಲಿಟರಿಯಲ್ಲಿ ನೋಡ್ತೀವಲ್ಲ, ಕಮಾಂಡರ್ ಹೇಳಿದಂತೆ ಉಳಿದವರು ಪ್ರತಿ ಒಂದು ಆದೇಶವನ್ನ, ಕಮಾಂಡರ್ ಹೇಳಿದ ಆದೇಶವನ್ನ ಅದೇ ಸಮಯದಲ್ಲಿ ಪಾಲನೆ ಮಾಡಲೇಬೇಕು. ಅದೇ ರೀತಿ ಮಾತೇಶ್ವರಿ ಜಿ ಸದಾ ಜಿ ಹಜೂರ್ ಜಿ ಹಾಜಿರ್ ಕರ್ಕೆ ಪರಮಾತ್ಮ ಸ್ನೇಹಕ್ಕೆ ಪಾತ್ರ ಬನ್ ಗಯಿ. ಬಾಬರವರು ಏನು ಆದೇಶ ಕೊಟ್ಟರು ಸಹ ಜಿ ಹಜೂರ್ ಜಿ ಹಾಜೀರ್ ಅಂತ ಹೇಳಿ ಕೂಡಲೇ ಬಾಬಾ ಹೇಳೋದು ಮಮ್ಮ ಅದನ್ನ ಮಾಡಿ ತೋರಿಸೋದು. ಆವಾಗ ಪರಮಾತ್ಮನ ಸ್ನೇಹಕ್ಕೆ ಮಮ್ಮ ಪಾತ್ರರಾದರು. ಐಸೆ ಹಮ್ ಸಬ್ಕೋ भी परमात्मा पिता के हर फरमान को पालन करना है. ನಾವು ಸಹ ಅದೇ ರೀತಿ ಪರಮಾತ್ಮನ ಪ್ರತಿ ಒಂದು ಆದೇಶವನ್ನ ಪಾಲನೆ ಮಾಡೋಣ. ಯೋಗಾಭ್ಯಾಸ.
ನಾನು ಆತ್ಮಜ್ಯೋತಿ, ಭ್ರುಕುಟಿಯ ನಡುವೆ ಹೊಳೆಯುತ್ತಿರುವ ಬೇದಾಗಿ ಹೀರ ವಜ್ರ ಆತ್ಮ, ಮಿನುಗುತ್ತಿರುವ ನಕ್ಷತ್ರ. ಭ್ರುಕುಟಿ ಕೆ ಬೀಚ್ ಮೇ ಚಮಕ್ ರಹಾ ಹೈ ಅಜಬ್ ಸಿತಾರ. ದೇಹದಿಂದ ಭಿನ್ನನಾಗಿ ಹಳೆಯ ಜಗತ್ತಿನಿಂದ ಉಪರಾಮ್ ನ್ಯಾರ ಡಬಲೈಟ್ ಶಬ್ದಾತೀತ ಲೋಕಕ್ಕೆ ಹೋಗ್ತಾ ಇದ್ದೀನಿ. ಹೊಮ್ಮಣ್ಣದ ಸ್ವಪ್ರಕಾಶಮಯ ಲೋಕದಲ್ಲಿ ನನ್ನ ಪ್ರೀತಿಯ ತಂದೆ, ಸುಖದಾತ ತಂದೆ, ದುಃಖಹರ್ತ ಸುಖಕರ್ತ ತಂದೆ, ಇಡೀ ವಿಶ್ವದ ದುಃಖವನ್ನು ದೂರ ಮಾಡಿ ಸುಖ ನೀಡುವ ತಂದೆ, ಸುಖ ಸಾಗರ ತಂದೆ, ಸುಖದಾತ ತಂದೆ, ಆತ್ಮಜ್ಯೋತಿ ಶಿವ ತಂದೆಯ ಪ್ರೀತಿಯ ಮಡಿಲಿನಲ್ಲಿ ಸುಖವಾಗಿ ನಿಶ್ಚಿಂತನಾಗಿರುವ ನಿಶ್ಚಯ ಬುದ್ಧಿಯ ಅಮೂಲ್ಯ ರತ್ನ ನಾನು. ಆತ್ಮಜ್ಯೋತಿ ಮಾಸ್ಟರ್ ಸುಖದಾತ, ದಾತ ತಂದೆಯ ಮಗು ಆತ್ಮಜ್ಯೋತಿ ಮಾಸ್ಟರ್ ಸುಖದಾತ. ಪ್ರೀತಿಯ ಸಾಗರ ತಂದೆಯಿಂದ, ಸುಖ ಸಾಗರ ತಂದೆಯಿಂದ ಆತ್ಮಜ್ಯೋತಿ ಸ್ನೇಹದ ಶಕ್ತಿಯಿಂದ ಸಂಪನ್ನನಾಗಿದ್ದೇನೆ. ಶಿವ ತಂದೆಯ ಪ್ರತಿಯೊಂದು ಆದೇಶವನ್ನು ಜಿ ಹಜೂರ್, ಜಿ ಹಾಜೀರ್ ಬಾಬಾ, ತಾವು ಹೇಳಿದಂತೆ ನಡೆದು ತೋರಿಸುವೆ ಅನ್ನುವ ತಂದೆಯ ಆದೇಶವನ್ನ ಅನುಸರಿಸುವ ಆಜ್ಞಾಕಾರಿ ಮಗು ನಾನು. ತಂದೆಯಿಂದ ಸ್ನೇಹದ ಶಕ್ತಿ ಆತ್ಮಜ್ಯೋತಿಯಲ್ಲಿ ತುಂಬುತ್ತಿದೆ.
ಮಮ್ಮರವರ ಸಮಾನ ಬಾಬರವರ ಪ್ರತಿಯೊಂದು ಆದೇಶವನ್ನ ಪಾಲನೆ ಮಾಡುವ ನನ್ನ ಆತ್ಮ ಜ್ಯೋತಿ ಶಕ್ತಿ ಸ್ವರೂಪ ಸ್ಥಿತಿಯಲ್ಲಿ ಪರಮಾತ್ಮನ ಸ್ನೇಹದ ಶಕ್ತಿಯಲ್ಲಿ ಸಂಪನ್ನ ಆತ್ಮ. ಬಾಬಾ, ತಾವು ಸ್ನೇಹ ಸಾಗರ, ತಾವು ಸುಖ ಸಾಗರ. ತಮ್ಮ ಆದೇಶವನ್ನ ಅನುಸರಿಸುತ್ತಾ ತಮ್ಮ ಪ್ರೀತಿಯ ಪಾಲನೆಯಲ್ಲಿ, ಪ್ರೀತಿಯ ಕಿರಣದಲ್ಲಿ ಆತ್ಮ ಜ್ಯೋತಿ ಲವಲೀನಾಗಿದ್ದೇನೆ. ತಂದೆಯ ಸ್ನೇಹದ ಶಕ್ತಿಯನ್ನ ತುಂಬಿಕೊಂಡು ಸುಖದಾತ ತಂದೆಯಿಂದ ಆಶೀರ್ವಾದವನ್ನ ತುಂಬಿಕೊಂಡು ಸರ್ವಶಕ್ತಿವಂತ ತಂದೆಯಿಂದ ಶಕ್ತಿಯನ್ನು ತುಂಬಿಕೊಂಡು ತಂದೆಗೆ ಸ್ನೇಹಕ್ಕೆ ಪಾತ್ರನಾಗಿರುವ ಪ್ರಾಮಾಣಿಕ ಮಗು ನಾನು. ಈ ಸಂತೋಷದಲ್ಲಿ, ಈ ಸಂಪನ್ನತೆಯಲ್ಲಿ, ಪರಮಾತ್ಮನ ಸ್ನೇಹದ ಶಕ್ತಿಯಲ್ಲಿ ಸಾಕಾರ ಜಗತ್ತಿಗೆ ತೆರಳುತ್ತಿದ್ದೇನೆ. ಭ್ರುಕುಟಿ ಸಿಂಹಾಸನದಲ್ಲಿ ಆತ್ಮ ಜ್ಯೋತಿ ಸ್ವರೂಪ ತಂದೆಯ ಪ್ರತಿಯೊಂದು ಆದೇಶವನ್ನ ಅನುಸರಿಸುತ್ತಾ ಬಾಬನ ಪ್ರೀತಿಯಲ್ಲಿ ತಲ್ಲೀನನಾಗಿ ಎಲ್ಲೆಡೆ ಆ ಸ್ನೇಹ ಸಾಗರನ ಕಿರಣವನ್ನ ಹರಡಿಸುತ್ತಿದ್ದೇನೆ.
ಮಧುರತೆಯ ತುಂಬುತ್ತಲೇ ಪಾಲನೆಯ ಮಾಡಿದೆ ನೀ, ಆತ್ಮೀಕ ಪ್ರೇಮವನ್ನು ನಿನ್ನಲ್ಲಿ ನಾ ಕಂಡೆ. ಹೋ ಅನುಕ್ಷಣವು ನಿನ್ನ ನೆನಪೇ ತಂದಿಹುದು ಆನಂದ, ಪ್ರಭು ನಿನ್ನ ಸನ್ನಿಧಿಯಲ್ಲಿ ಮೈ ಮರೆತು ಹೋದೆ. ಶಿವ ನಿನ್ನ ಪ್ರೀತಿಯಲ್ಲಿ ಲೀನನಾದೆನು, ನಿನ್ನ ಪರಮ ಶಾಂತಿಯಲ್ಲಿ ತೇಲಿ ಹೋದೆನು. ಶಿವ ನಿನ್ನ ಪ್ರೀತಿಯಲ್ಲಿ ಲೀನನಾದೆನು, ನಿನ್ನ ಪರಮ ಶಾಂತಿಯಲ್ಲಿ ತೇಲಿ ಹೋದೆನು.